ಕುಲಕೋಟಿಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ತಾಲೂಕು ಆಡಳಿತ, ಬಂಗಾರಪೇಟೆ ತಾಲೂಕಿನ ಯಾದವ ಸಮಾಜದ ವತಿಯಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಬಹಳ ವಿಜೃಂಭಣೆಯಿಂದ, ಸಂತೋಷದಿಂದ ಎಲ್ಲರೂ ಕೂಡ ಆಚರಣೆ ಮಾಡ್ತಕ್ಕಂಥ ಈ ಸಮಾರಂಭದ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಮಾಡಬೇಕು ಅಂತೇಳಿ ಬಹಳ ಖುಷಿಯಿಂದ ನಾವೆಲ್ಲ ಸೇರಿದ್ದೇವೆ. ನಿನ್ನೆ ಶ್ರೀಕೃಷ್ಣ ಜನ್ಮಾಷ್ಟಮಿಯಂದು ಪ್ರತಿಯೊಂದು ಕುಟುಂಬದಲ್ಲಿಯೂ ಕೂಡ ಜಾತ್ಯತೀತವಾಗಿ, ಯಾವುದೇ ಜಾತಿ ಮತ ಭೇದ ಇಲ್ಲದೆ ಎಲ್ಲರ ಮನೆಗಳಲ್ಲೂ ಕೂಡ ತಮ್ಮ ಪುಟ್ಟ ಪುಟ್ಟ ಮಕ್ಕಳಿಗೆ ಶ್ರೀಕೃಷ್ಣ ವೇಷವನ್ನು ಹಾಕಿ ಬಹಳಷ್ಟು ಜನ ಶ್ರೀಕೃಷ್ಣ ನೋಡಿದಂಥ ಅನುಭವವನ್ನು ತಾವೆಲ್ಲ ಕೂಡ ಅನುಭವಿಸಿದ್ದೀವಿ. ನನ್ನ ಬಹಳ ವಿಶೇಷ ಅಂದರೆ, ಮೊನ್ನೆ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಒಂದು ಮುಸ್ಲಿಂ ಕುಟುಂಬದ ಮಗು ಇವತ್ತು ಕೃಷ್ಣನ ವೇಷವನ್ನು ಹಾಕೊಂಡ್ ಬಂದಿತ್ತು. ಪ್ರತಿಯೊಬ್ಬರು ಕೂಡ ಕೃಷ್ಣನ ಸ್ಮರಣೆ ಮಾಡಬೇಕು ಅಂತೇಳಿ ಮಕ್ಕಳಿಗೆ ಕೃಷ್ಣ, ದಾಮೋದರ, ಗೋವಿಂದ, ಹರಿ ಹೀಗೆ ನಾನಾ ಹೆಸರುಗಳನ್ನಿಟ್ಟು ಒಂದಿಲ್ಲ ಒಂದು ರೀತಿಯಲ್ಲಿ ಕೃಷ್ಣ ಪರಮಾತ್ಮನ ಸ್ಮರಣೆ ಮಾಡಬೇಕು ಅಂತೇಳಿ ಎಲ್ಲರೂ ಆಸೆ ಪಡ್ತಾರೆ. ನೋಡಿ, ಇವತ್ತು ಕೋರ್ಟ್ಗಳಲ್ಲಿ ಹೋಗ್ತೀವಿ. ಕೋರ್ಟ್ಗಳಲ್ಲಿ ಯಾಕೆ ಭಗವದ್ಗೀತೆ ಮೇಲೆ ಪ್ರಮಾಣ ಮಾಡ್ತಾರೆ? ರಾಮಾಯಣ ಮಾಡಿಸೋದು, ಇನ್ಯಾವ ಪುಸ್ತಕ ಮಾಡಿಸೋದು, ಭಗವದ್ಗೀತೆ ಮೇಲೆ ಯಾಕೆ ಪ್ರಮಾಣ ಮಾಡ್ತಾರೆ ಹೇಳಿ? ಭಗವದ್ಗೀತೆ ಸತ್ಯ, ಧರ್ಮ, ನಿಷ್ಠೆಗಳ ಪ್ರತೀಕ. ಭಗವದ್ಗೀತೆ ಸತ್ಯ, ಧರ್ಮ, ನಿಷ್ಠೆಗಳ ಪ್ರತೀಕವಾದ್ರಿಂದ ಪ್ರತಿ ನ್ಯಾಯಾಲಯದಲ್ಲಿ, ಪ್ರತಿ ಕೋರ್ಟಲ್ಲಿ ಭಗವದ್ಗೀತೆ ಇಟ್ಟು ಸತ್ಯವನ್ನೇ ಹೇಳುತ್ತೇನೆ ಅಂತ ಪ್ರಮಾಣ ಮಾಡ್ತಾರೆ. ಅಂದರೆ ಭಗವದ್ಗೀತೆಗೆ ಶ್ರೀಕೃಷ್ಣ ಇರ್ತಕ್ಕಂಥ ನಂಬಿಕೆಗೆ ಇವತ್ತೂ ನಾವು ಫಾಲೋ ಮಾಡ್ತಾ ಇದ್ದೀವಿ. ಇಷ್ಟೇ ಅಲ್ಲ, ಇವತ್ತು ಜಾಂಬವಂತನ ಮಗಳು ಜಾಂಬವತಿಯನ್ನು ಮದುವೆ ಮಾಡುವ ಮುಖಾಂತರ ಕೃಷ್ಣ ಅವತ್ತೇನೆ ಅಂತರ್ಜಾತಿ ವಿವಾಹಕ್ಕೆ ನಾಂದಿ ಆಡ್ದ. ಇವತ್ತು ಜಾತಿ ಮಾ ಒಳ್ಳೆ ಕಾವಲ್ಲ, ಮನೊಳ್ಳೆ ಕಾವಲ್ಲ, ಕಾಪೊಳ್ಳೆ ಕಾವಲ್ಲ. ಯಾವತ್ತು? ಇವತ್ತು. ಆದರೆ ಆ ಶತಮಾನಗಳಲ್ಲೇ ಕೃಷ್ಣ ಜಾಂಬವತಿಯನ್ನು ಮದುವೆಯಾದ ಮುಖಾಂತರ ಈ ಸಮಾಜದಲ್ಲಿ ಸರ್ವರು ಕೂಡ ಸಮಾನರು ಅಂತ ಹೇಳಿ ನಿರೂಪಣೆ ಮಾಡ್ತಿರ್ತಕ್ಕಂಥವನು ಶ್ರೀಕೃಷ್ಣ ಪರಮಾತ್ಮ ಅಲ್ವಾ? ಹೌದಲ್ಲ? ಆಮೇಲೆ ಯಾವುದೇ ವ್ಯಕ್ತಿ ಸಮಾಜದಲ್ಲಿ ಜಾತಿ ಮೂಲಕ ಕೀಳಾಗಿ ನೋಡ್ತಾನೆ, ಅವನು ಮುಂದಿನ ಜನ್ಮದಲ್ಲಿ ನಾಯಿಯಾಗಿ ಹುಟ್ಟುತ್ತಾನೆ ಅಂತ ಹೇಳಿದ್ಯಾರು? ಶ್ರೀಕೃಷ್ಣ ಪರಮಾತ್ಮ ಅಲ್ವಾ? ಯಾರು ನಾನ್ ಮೇಲು, ನೀನು ಕೀಳು ಜಾತಿ, ಮೇಲ್ ಜಾತಿ, ನಾವು ಆ ವರ್ಗ ಈ ವರ್ಗ ಅಂತ ಯಾರು ಎಣಿಸ್ತಾರೆ ಅಂಥವನು ಮುಂದಿನ ಜನ್ಮದಲ್ಲಿ ನಾಯಿಯಾಗಿ ಹುಟ್ಟುತ್ತಾನೆ ಅಂತ ಹೇಳಿದ್ದು ಶ್ರೀಕೃಷ್ಣ ಪರಮಾತ್ಮ. ಇವತ್ತು ಶ್ರೀಕೃಷ್ಣ ಇಲ್ಲ ಅಂದ್ರೆ ಶ್ರೀಕೃಷ್ಣ ಈ ಸಮಾಜದಲ್ಲಿ ಕೂಡ ಇವತ್ತು ತಾವೆಲ್ಲ ಕೂಡ ಬಹಳಷ್ಟು ಸಂಖ್ಯೆಯಲ್ಲಿದ್ದೀರಿ. ನಾವೆಲ್ಲ ಹಿಂದುಳಿದವರು, ಬ್ಯಾಕ್ವರ್ಡು, ಅಹಿಂದ ವರ್ಗ. ನಮ್ಮನ್ನು ಯಾರು ರಕ್ಷಣೆ ಮಾಡೋದಿಲ್ಲ, ನಮ್ಮನ್ನು ನಾವೇ ರಕ್ಷಣೆ ಮಾಡ್ಕೋಬೇಕು. ಬಾಕಿಯವರು ವಚ್ಚಲೆದು ಎಂತ చెప్పే ಒಳ್ಳೆ ಒಂದು ಗಾದೆ ಹೇಳ್ತಾರೆ, ಎತ್ತಣ್ಣ ಪಟ್ಟಣ್ಣ ಮನಣ್ಣ ಪಕ್ಲ ಉಣ್ಣಣ್ಣ ಅಂತ ಅಲ್ವಾ? ಜನ ಹೇಳ್ತಾರೆ, ಏ ಬದ್ರ ಉಣ್ಣ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಬನ್ನಿ. వాడు ముందు పద వెనక పక్కన ఇటు పడిస్తాడు, ఇటు ఏడ పరి పొర ఏట్లు పడుతున్నాడు ಅಲ್ವಾ? ಆದರೆ ನಾವು ಹಿಂದುಳಿದವರು ನಮ್ಮನ್ನು ನಾವೇ ರಕ್ಷಣೆ ಮಾಡ್ಕೋಬೇಕು. ಅಂದರೆ ಈ ಸಮಾಜದಲ್ಲಿ ಬ್ಯಾಕ್ವರ್ಡ್ ಕಮ್ಯುನಿಟಿಗಳು, ಮೈನಾರಿಟಿ ಕಮ್ಯುನಿಟಿಗಳು, SC ST ಸಮುದಾಯಗಳು ನೀವೆಲ್ಲ ಒಂದಾಗಿ ಮಾತ್ರ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಿದ್ದಕ್ಕೂ ಸಾರ್ಥಕ, ನಿಮ್ಮ ಮಕ್ಕಳನ್ನ ಪಡೆದಿದ್ದೀವಿ ಅಂತ ನಿಮಗೂ ಸಂತೋಷ ಆಗ್ತದೆ. ಇಲ್ಲ ಅಂದ್ರೆ ತಾತ ಕಡೆ ಬಂತಿ ಕಡೆ, ನೀನು ನೀನೇ ನಾನು ನಾನೇ ಅಷ್ಟೇ ಅಲ್ವಾ? ಟೈಮ್ ಆಯಿತು, ಹೊಟ್ಟೆ ಹಸಿತದೆ, ಭಾಷಣ ಮಾಡೋದು ಬೇಡ ಅಂದ್ಕೊಳ್ತೀನಿ. ಆದರೂ ಕೂಡ ಮಳೆ ಬರ್ತಾ ಇದೆ.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.